Hello guys, Bangalore Bash ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದಿರೋದು ಸಕಲೇಶಪುರ, ಫ್ರೆಂಡ್ಸ್ ಜೊತೆ ಇವತ್ತು ಬಂದಿರೋದು. ಸಕಲೇಶ್ಪುರಲ್ಲಿ ಏನಪ್ಪ ಫೇಮಸ್ ಅಂದರೆ, ಸಕಲೇಶಪುರ ಒಂದು ಹಿಲ್ ಸ್ಟೇಷನ್ನು. ಇದು ವೆಸ್ಟರ್ನ್ ಘಾಟ್ ಮೌಂಟೇನ್ ರೇಂಜಲ್ಲಿ ಬರುತ್ತೆ. ನಾವು ಇವತ್ತು ಬಂದಿರೋ ಜಾಗ ನೇಚರ್ ಇನ್ ಹೋಮ್ ಸ್ಟೇ ಅಂತ. ಹೋಮ್ ಸ್ಟೇ ಡೀಟೇಲ್ಸು ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ಸಲ್ಲಿ ಹಾಕ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಇದೊಂದು ಬಡ್ಜೆಟ್ ಸ್ಟೇ. ಆಮೇಲೆ ಜಾಗ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿಗೆ ಫ್ರೆಂಡ್ಸಿಗೆ ಹೇಳಿ ಮಾಡಿಸಿದ ಜಾಗ. ನೀವು ಸಕಲೇಶಪುರ ಬರಬೇಕಂದ್ರೆ ನೀವು ಒಂದ್ಸತಿ ಡೆಫಿನೆಟ್ಲಿ ಟ್ರೈ ಮಾಡಬೇಕು. ಇಲ್ಲಿನ ಜಾಗ, ಇಲ್ಲಿನ ಊಟ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಬೆಳಗ್ಗೆ ನಾವು ಬ್ಯಾಂಗ್ಳೂರು ಬಿಟ್ಟಾಗ ಆಲ್ಮೋಸ್ಟ್ 6 ಗಂಟೆ ಆಗಿತ್ತು. ಇವಾಗ ನಾವು ರೀಚ್ ಆದಾಗ 12 ಗಂಟೆ ಆಗಿದೆ. ಈ ಜಾಗದ ಏನು ಸ್ಪೆಷಾಲಿಟಿ ಅಂದರೆ, ಇದು ಒಂದು tea, coffee and spice plantation ಮಧ್ಯೆ ಇರೋದು. ಸೊ ಜಾಗ ತುಂಬಾ ಬ್ಯೂಟಿಫುಲ್ ಆಗಿದೆ. ಏನಿದೆ ಇವತ್ತು ಲಂಚ್ಗೆ?
Chicken biryani, rasam rice, chicken fry.
Chicken fry.
Okay, super ಆಗಿದೆ ಅನಿಸ್ತದೆ. ತುಂಬ ಹೊಟ್ಟೆ ಹಸಿತಾ ಇದೆ. ಟ್ರೈ ಮಾಡಿ ನೋಡೋಣ. ಫಸ್ಟ್ ಊಟ ಮಾಡಿಬಿಡೋಣ, ಆಮೇಲೆ ಏನು ಪ್ರೋಗ್ರಾಮ್ ಅಂತ ಡಿಸೈಡ್ ಮಾಡೋಣ.
ಓಕೆ.
ಈ ಹೋಮ್ ಸ್ಟೇ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀರಿ, ಆಮೇಲೆ ಸಾಧ್ಯವಾದರೆ ಓನರ್ ಹತ್ರನೂ ಮಾತಾಡಿ ನೋಡೋಣ.
ನಮಗೆ ಸೋರ್ದ ಮುಖ್ಯ.
ಎಲ್ಲಿ ಹೋಗ್ತಾರೆ ನಾವಿವಾಗ?
ರಿವರ್ ಹತ್ರ.
ಎಲ್ಲಿದೆ ಅಂತ ರಿವರು?
ರಿವರ್ ಇಲ್ಲೊಂದು ಡೌನ್ ರೋಡ್ ಇದೆ, ಹಿಂಗೆ ಹೋಗ್ಬೇಕು.
ದಿವ್ಯ ಆನೆ ಬಂದರೆ ಗೊತ್ತಾಯ್ತು ನನಗೆ ಇವಾಗ.
ನನಗೆ ಟೈಗರ್ ಬರಬೇಕು.
ಹ್ಞೂ, ಟೈಗರು
ಆನೆ ಬಂದಾಗ ಅಡ್ವೆಂಚರಸ್. ನೆಕ್ಸ್ಟ್ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ನಡೆದಿದ್ವಿ ಅಷ್ಟೇ.
ನಡೆಯೋದಕ್ಕಲ್ವ ಅಡ್ವೆಂಚರು. ಈ ಜಾಗ ನೋಡಿ ಹೆಂಗಿದೆ. ಇದೇನೋ ಇದು ಒಳ್ಳೆ ಕಾಡು ದಾರಿ ಥರ ಇದೆ.
ಕಾಡು ದಾರಿ ಅಲ್ಲ, ಕಾಡೆ. ಬಾ, ಒಳಗಡೆ ಹುಲಿ ಎಲ್ಲ ಇದೆ, ತೋರಿಸ್ತೀನಿ ಬಾ.
ಯಾವ್ದಾವ್ದು ದಾರಿಗೆ ಹೋಗ್ತಾ ಇದ್ದೀರಿ ರಿವರ್ ಹುಡ್ಕೊಂಡು.
ಹುಲಿ ಇಲ್ಲೇ ಅಂತೆ, ಬಂದು ನೀರು ಕುಡಿಯೋದು ದಿನ ಬೆಳಗ್ಗೆ. ಹುಲಿ ಸಿಂಹ ಎಲ್ಲ.
ಹ್ಞೂ, ಬಾತ್ರೂಮ್ಗೆ ಕೆಳಗಡೆ ನೋಡ್ಕೊಂಡು ಹೋಗ್ರಪ್ಪ, ಏನೇನು ಇದೆಯೋ ಗೊತ್ತಿಲ್ಲ ಇಲ್ಲಿ. ಇನ್ನೂ ಎಷ್ಟು ದೂರ ಹೋಗ್ಬೇಕಂತ
ಗೊತ್ತಿಲ್ಲ.
ಜೀವಿ ಅಡ್ವೆಂಚರ್ ಆಗಿದೆಯಾ ಇವಾಗ?
ಇದೇ ಅಡ್ವೆಂಚರ್ ಅಂದ್ಬಿಟ್ರೆ
ಹಾಂ,
ಮಧುಮಲೆಯಲ್ಲಿ ಮಾಡಿದೆಲ್ಲ ಅದನ್ನೇನಂತೀರ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇಲ್ಲಿ ರೋಡೇ ಇಲ್ಲ, ಹಿಂಗೆಲ್ಲ ಹೋಗ್ತಾ ಇದ್ದೀರಿ ನಾವು.
ಏ ರೋಡ ಇದೆ ಮಗ, ಬೆಳೆದಿದೆ ಕಣೋ ಇದೆಲ್ಲ. ನೋಡಿ, ರೋಡ ಕಾಲ್ದಾರಿ ಕಾಣಿಸ್ತಾ ಇದೆ ಕೆಳಗಡೆ. ಈ ಮರಗಳು ಬೆಳ್ಕೊಂಡಿದೆ ಅಡ್ಡ ಅಷ್ಟೇ.
ನೋಡಿ, ಇದು ರೋಡ್ ಅಂತೆ. ಫೈನಲಿ ಈಚೆ ಹೋಗ್ತಾ ಇದ್ದೀರಿ ಇವಾಗ. ಇಲ್ಲೇ ರಿವರ್ ಇದೆಯಂತೆ. बोलो यार, क्या करते हैं यहाँ पे
काम करते हम लोग।
sakleshpur में?
हाँ, असम से।
कहाँ से हो आप? असम से।
हाँ,
कितने साल से हो यहाँ पे?
7 साल से।
7 साल से। नाम क्या है आपका?
मेरे नाम शुक्र अली।
और आपका?
मोहिबुल।
मैं बोल। मम्मी पापा सभी यहीं पे है?
हाँ, ये भी है।
ऊपर होम स्टे में काम करते हैं।
हाँ।
अच्छा। ಇವಾಗ ರಿವರ್ ಅಡ್ವೆಂಚರ್ ಎಲ್ಲ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ಬಂದಿರೋದು ದೇವರ ಮನೆ ಬೆಟ್ಟ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀರಿ. ಸ್ವಲ್ಪ ಟ್ರೆಕ್ ಮಾಡಬೇಕು, ಟ್ರೆಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಆಲ್ರೆಡಿ ರಿವರ್ಗೆ ಹೋಗೋಕೆ ತುಂಬ ಟ್ರೆಕ್ಕಿಂಗ್ ಆಗೋಗಿದೆ, ಆಲ್ರೆಡಿ ಟಯರ್ಡ್ ಆಗಿದೆ. ಇದೊಂದು ಮುಗಿಸ್ಬೇಕು. ಡ್ರೈವಿಂಗ್ ಅಂತೂ ಸೂಪರ್ ಆಗಿತ್ತು ರೋಡು.
ದೇವರ ಮನೆ ಪೀಕಿಗೆ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಇಲ್ಲಿ ಪೀಕು.
Congratulation brother, congratulation.
Road super ಆಗಿತ್ತು,
ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಸಕ್ಕತ್ತಾಗಿತ್ತು.
ಗಾಡಿಯಲ್ಲಿ ಪವರ್ ಇಲ್ಲ ಅಂದರೆ ಹುಷಾರಾಗಿ ಬನ್ನಿ ಇಲ್ಲಿ. Welcome to ದೇವರ ಮನೆ ಬೆಟ್ಟ. ಟ್ರೆಕ್ಕಿಂಗ್ ಮಾಡಿ ಮೇನ್ ಪೀಕ್ ಪಾಯಿಂಟಿಗೆ ಬಂದಿದ್ದೀರಿ. ತುಂಬ ಗಾಳಿ ಇದೆ, ವಾಯ್ಸ್ ಕೇಳಿಸ್ತಾ ಇದೆ ಎಲ್ಲೋ ಗೊತ್ತಿಲ್ಲ, ಬಟ್ ವ್ಯೂ ಮಾತ್ರ ಅಮೇಝಿಂಗ್ ಆಗಿದೆ. ಕ್ಯಾಮ್ರಾದಲ್ಲಿ ಎಷ್ಟು ಕವರ್ ಆಗ್ತಾಯಿದೆಯೋ ಗೊತ್ತಿಲ್ಲ, ಬಟ್ ಜಾಗ ಮಾತ್ರ ಸೂಪರ್ ಆಗಿದೆ. ತುಂಬ ಗಾಳಿ. ಕರೆಕ್ಟಾಗಿ ಈವ್ನಿಂಗ್ ಬಂದಿದ್ದೀರಿ, 5 o'clock ಇವಾಗ. ಸೂಪರ್ ಆಗಿದೆ ಜಾಗ ಮಾತ್ರ.
ವ್ಯೂ ಪಾಯಿಂಟ್ ಮುಗಿಸ್ಕೊಂಡು, ದೇವರ ಮನೆ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಇವಾಗ ದೇವರ ಮನೆ ದೇವಸ್ಥಾನ ಇದೆಯಂತೆ ಇಲ್ಲಿ. ದೇವಸ್ಥಾನದ ಹೊರಗಡೆ ಹೋಗ್ತಾ ಇಲ್ಲ, ಯಾಕಂದರೆ ಮಧ್ಯಾಹ್ನ ಫುಲ್ಲು ನಾನ್ ವೆಜ್ ಬ್ಯಾಟಿಂಗ್ ಮಾಡಿದ್ದೀರಿ. ಇವಾಗ ದೇವಸ್ಥಾನ ಈಚೆ ನೋಡಿಕೊಂಡು ತಿರ್ಗಾ ವಾಪಸ್ ಹೋಮ್ ಸ್ಟೇಗೆ ರಿಟರ್ನ್. ಇವತ್ತಿನ ಪ್ರೋಗ್ರಾಮು ಹೋಮ್ ಸ್ಟೇಗೆ ಹೋಗ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ಆಮೇಲೆ camp fire party. Good morning, day 2 in Sakleshpur. ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಮಾರ್ನಿಂಗ್ ವಾಕ್ ಮಾಡ್ತಾಯಿದ್ದೀರಿ ನೇಚರಲ್ಲಿ, ಒಂಥರ ಸೂಪರಾಗಿದೆ. ಇವತ್ತು ವಾಪಸ್ ಬ್ಯಾಂಗ್ಳೂರಿಗೆ ರಿಟರ್ನು. ಬಟ್ ಹೋಗೋಕ್ಕಿಂತ ಮುಂಚೆ Sakleshpur Manjara fort, Manjarabad fort cover ಮಾಡಿಕೊಂಡು ರಿಟರ್ನ್ ಆಗ್ತೀರಿ.
Manjarabad.
ಬಟ್ ಸಕಲೇಶ್ಪುರದಲ್ಲೇ ತುಂಬ one of the famous places ಇದು. ತುಂಬ ಜನ ಬರ್ತಾರೆ ವಿಸಿಟರ್ಸ್ ಇಲ್ಲಿ. ಈ ಪ್ಲೇಸು 1792ನಲ್ಲಿ ಟಿಪ್ಪು ಸುಲ್ತಾನು ಆಗಿನ ಮಹಾರಾಜರಿಗೆ ಕಟ್ಟಿಸಿರೋದು ಜಾಗ ಇದು. ಇದು ಸ್ಟಾರ್ ಶೇಪಲ್ಲಿದೆ, ಅದೇ ಹೈಲೈಟ್ ಈ ಜಾಗಕ್ಕೆ. ಸ್ಟಾರ್ ಶೇಪಲ್ಲಿದೆ, ಮೇಲಿಂದ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಹಿಂಗೆ ನೋಡಿದ್ರೆ ವೀಡಿಯೋದಲ್ಲಿ ಕಾಣೋದಿಲ್ಲ. ಸ್ಟಾರ್ ಶೇಪಲ್ಲಿದೆ. ಇದು ಏನಕ್ಕೆ ಸ್ಟಾರ್ ಶೇಪಲ್ಲಿ ಕಟ್ಟಿರೋದು ಅಂದರೆ, ಆವಾಗ ಕ್ಯಾನನ್ನು, ತೋಪು, ಬುಲೆಟ್ಸಿಂದ ಡಿಫ್ಲೆಕ್ಟ್ ಆಗೋಕ್ಕೆ, ಎನಿಮಿ ಅಟ್ಯಾಕಿಂದ ಡಿಫ್ಲೆಕ್ಟ್ ಆಗೋಕ್ಕೆ ಈ ಶೇಪಲ್ಲಿ ಕಟ್ಟಿರೋದು ಅಂತ ಹೇಳ್ತಾರೆ. ನೋಡಿ ಜಾಗ ಹೆಂಗಿದೆ. ಮಧ್ಯಾಹ್ನ 12 ಗಂಟೆ ಆಗಿದೆ, ಕರೆಕ್ಟಾಗಿ ರಾಂಗ್ ಟೈಮಿಗೆ ಬಂದಿದ್ದೀರಿ. ತುಂಬ ಹೆವಿ ಬಿಸಿಲಿದೆ. ಸೊ ಇಲ್ಲಿಗೆ ನಮ್ಮ Sakleshpur story video end ಆಗ್ತಾ ಬಂತು. ವಾಪಸ್ ಬ್ಯಾಂಗ್ಳೂರು ಹೋಗೋಕ್ಕಿಂತ ಮುಂಚೆ ಒಂದು ಒಳ್ಳೆ ಹಳ್ಳಿ ಮನೆ ಊಟ ಮಾಡೋಣ ಅಂತ ನಾವು ಸಕಲೇಶಪುರ ಹಾಸನ್ ಹೈವೇನಲ್ಲಿರೋ ಹಳ್ಳಿ ಮನೆ ಹೋಟ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಏನು ಫೇಮಸ್ ಅಂದರೆ ಇಲ್ಲಿ ಮಟನ್ ಊಟ, ಆಮೇಲೆ ಮುದ್ದೆ ಊಟ ತುಂಬಾ ಫೇಮಸ್ಸು. ಸೊ ಹೋಗ್ತಾ ಆನ್ the way try ಮಾಡೋಣ ಅಂತ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೀವಿ. ಮಟನ್ ಬಿರಿಯಾನಿ ಅಂತೂ ಸೂಪರಾಗಿದೆ. ತಿನ್ಕೊಂಡು ವೀಡಿಯೋ ಎಂಡ್ ಮಾಡ್ತಾಯಿದ್ದೀವಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನೀವು ಈ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರು ಸಕಲೇಶಪುರ ಹೋಗೋ ಪ್ಲ್ಯಾನ್ ಇದ್ದರೆ ಅವ್ರಿಗೆ ವಿಡಿಯೋ ತೋರಿಸಿ, ಅವ್ರಿಗೂ ತುಂಬ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ಎಂಡ್ ಮಾಡ್ತೀನಿ. Thank you so much for watching. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಸಿ you, bye.